ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಸೂರ್ಯ ಹೇಳ್ತಿರ್ತಾನೆ, ಅಪ್ಪ ನನ್ ಕೈಲಿ ಇನ್ನು ಕಾಯೋಕ್ ಸಾಧ್ಯ ಇಲ್ಲ. ನಾನೇನೋ ತಾಯಿ ಪ್ರೀತಿ ಇಲ್ದೇನೆ ಬೆಳ್ದೆ, ಆದ್ರೆ ನನಗೆ ಅಂತ ಲಕ್ಕಿ ಇದ್ರು ನೀನಿದ್ದೆ, ಈಗ ಮೀನಾ ಇದ್ದಾಳೆ. ಆ ಪುಟ್ಟ ಮಗು ಕ್ರಿಷ್ಗೆ ಯಾರಿದ್ದಾರಪ್ಪ? ಅವನ್ಗೆ ತಾಯಿ ಪ್ರೀತಿನೂ ಇಲ್ಲ, ಈ ಕಡೆ ತಂದೆ ಪ್ರೀತಿನೂ ಇಲ್ಲ. ಅವ್ರ ಅಜ್ಜಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಕೃಷ್ಣ ಯಾರ್ ನೋಡ್ಕೋತಾರಪ್ಪ? ಸೂರ್ಯ ಹಾಗಂದಾಗ ಮೀನಾ ಹೇಳ್ತಾಳೆ, ಮಾವ ಕೃಷ್ಣ ನೋಡ್ದಾಗಿಂದ ನನ್ಗೆ ನಾಳೆ ದಿನ ಮಗು ಆದ್ರೂ ಕೃಷ್ಣ ನನ್ ಮೊದಲನೇ ಮಗ, ಅವನನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂತ ಅನ್ಕೊಂಡಿದೀನಿ ಮಾವ. ಮೀನಾ ಹಾಗಂದಾಗ ರಂಗನಾಥ್ ಅವರು, ನೀವಿಬ್ರು ಹೇಳುದು ಸರಿಯಾಗಿದೆ, ನೀವಿಬ್ರು ಹೇಳಿದ್ನ ನಾನು ಒಪ್ಕೋತೀನಿ, ಆದ್ರೆ ಅದ್ ನಡೆಯೋದು ಸುಲಭ ಅಲ್ವಲ್ಲ ಅಂತ ಹೇಳ್ತಾರೆ. ರಂಗನಾಥ್ ಅವರು ಹಾಗಂದಾಗ ಏನಪ್ಪ ಈಗ ಹೇಳ್ತಿದ್ದೀರಾ ಅಂತ ಕೇಳ್ತಾನೆ ಸೂರ್ಯ. ಇಂಥ ವಿಷಯನೆಲ್ಲ ನಾವು ಮನೆಯವ್ರ ಕೂತು ಮಾತಾಡಿದ್ರೆ ಸಾಲ್ದಪ್ಪ, ಎಲ್ರೂ ಒಪ್ಪಬೇಕು ಅಂತಾರೆ. ಮೊದ್ಲು ನಿಮ್ಮಮ್ಮ ಒಪ್ಬೇಕು, ಅವ್ರ ಜೊತೆ ಹೇಗ್ ಮಾತಾಡೋದು ಅನ್ನೋದೇ ಯೋಚನೆ ಆಗಿದೆ. ಇನ್ನು ಎಲ್ರು ಒಪ್ಪಿದ್ರು ಆ ಮನೋಜ ನಿಮ್ಮಮ್ಮ ಇಬ್ರು ಸುಮ್ನೆ ಇರಲ್ಲ ಅಂತ ಹೇಳ್ತಾರೆ. ಅವನೇನಪ್ಪ ಮಾಡ್ತಾನೆ, ಆ ಪೆಂಗ್ಯ ಅವನ್ ಕೈಲಿ ಏನ್ ಮಾಡಕ್ಕಾಗುತ್ತೆ ನೋಡಪ್ಪ, ನೀವ್ ಒಪ್ಪಿದ್ರೆ ಸಾಕು, ಕೃಷ್ಣ ದತ್ತು ತಗೊಂಡೇ ತಗೋತೀನಿ, ಕೃಷ್ಣ ನಮ್ ಜೊತೆ ಇರೋದಂತೂ ಖಂಡಿತ ಅಂತಾನೆ ಸೂರ್ಯ. ಇದನ್ನೆಲ್ಲ ಕೇಳಿಸ್ಕೊಂಡ ರೋಹಿಣಿ ಕೈ ಕೈ ಇಸ್ಕೋತಾ ಟೆನ್ಷನ್ ಅಲ್ಲಿ ರೂಮಲ್ಲಿ ಓಡಾಡ್ತಿರ್ತಾಳೆ. ಶಾಂತಿ ರೂಮಲ್ಲಿ ಇರ್ತಾಳೆ. ಆ ರೂಮ್ಗೆ ರೋಹಿಣಿ ಹೋಗ್ತಾಳೆ. ಮೀನಾ ಅಮ್ಮ, ನಾನೆಲ್ಲೋ ಮೀನಾ ಬಂದ್ಲು ಅಂತ ಅನ್ಕೊಂಡೆ ಅಂತಾಳೆ. ನಾನೇ ಅತ್ತೆ, ಅಷ್ಟೊತ್ತಿನ ನೀವು ರೂಮಲ್ಲೇ ಇದ್ದೀರಾ? ಹೌದು, ಆ ಮೀನಾ ಕಾಫಿ ತಗೊಂಡ್ ಬರ್ತೀನಿ ಅಂತ ಹೇಳಿದ್ಲು, ತರ್ಲೇ ಇಲ್ಲ ಇನ್ನು ಅಂತಿರ್ತಾಳೆ ಶಾಂತಿ. ಅತ್ತೆ ನಿಮ್ಗೆ ಗೊತ್ತಾ ಹೊರಗಡೆ ಏನೇನ್ ಮಾತಾಡ್ಕೋತಿದ್ದಾರೆ ಅಂತ? ಗೊತ್ತಿದೆ ಗೊತ್ತಿದೆ ಅಂತಾಳೆ ಶಾಂತಿ. ಏನ್ ಗೊತ್ತಾಯ್ತು ಅತ್ತೆ ಅಂದಾಗ, ಕಡ್ಲೆಕಾಯಿ ಕೊಡೋಕೆ ಆ ಹುಡುಗ ಇದನ್ನೆಲ್ಲ ಅವ್ರ ಹೋಗಿದ್ರು ಅವರು, ಅರ್ಥ ಇಲ್ಲದಿರೋ ಕತೆನ ಅವ್ರಿಬ್ರು ಹೇಳ್ತಾ ಇದ್ರು, ನನಗೆ ಕೇಳಿಸ್ಕೊಳಕ್ ಆಗ್ಲಿಲ್ಲ ಬಂದೆ ಅಂತಾಳೆ. ಅದಲ್ಲ ಅತ್ತೆ, ಅವ್ರು ಮಾತಾಡ್ತಿದ್ದು ಬೇರೆ ವಿಷಯ, ಆ ಚಿಕ್ಕ ಹುಡುಗ ಇದಾನಲ್ಲ ಅವನ ದತ್ತು ತಗೋಬೇಕು ಅಂತ ಹೇಳ್ತಾ ಇದ್ರು. ರೋಹಿಣಿ ಹಾಗಂದಾಗ ಶಾಂತಿ, ಅವತ್ತೇ ಹೇಳೈತಲ್ಲಮ್ಮ ಅವ್ ದತ್ತು ತಗೊಳ್ಳೋದ್ ಬೇಡ ಅಂತ, ಅದು ಅವತ್ತಿಗೆ ಮುಗಿತಲ್ಲಮ್ಮ ಅಂತ ಹೇಳ್ದಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ಇವತ್ತು ಕೂಡ ಅದೇ ಡಿಸ್ಕಸ್ ನಡೀತಾ ಇತ್ತು, ಆ ಹುಡುಗನ ದತ್ತು ತಗೊಳ್ಳೋದ್ರ ಬಗ್ಗೆ ಅವ್ರ ಊರ್ಗ್ ಹೋಗಿ ಅವ್ರ ಅಜ್ಜಿ ಹತ್ರ ಮಾತಾಡ್ ಬಂದಿದ್ದಾರೆ. ರೋಹಿಣಿ ಹಾಗಂದಾಗ ಶಾಂತಿ ಹೇಳ್ತಾಳೆ, ಅವ್ರಿಬ್ರು ಅದಕ್ಕೋಸ್ಕರನೇ ಊರ್ಗ್ ಹೋಗಿದ್ದು ಅಂತಾಳೆ. ಹೌದು ಅತ್ತೆ, ಆ ಹುಡ್ಗನ ದತ್ತು ತಗೊಂಡು ನಮ್ ಜೊತೆನೆ ಇರ್ಸ್ಕೋಬೇಕು ಅಂತ ಮಾವನ್ ಜೊತೆ ಮಾತಾಡ್ತಿದ್ರು ಅಂತಾಳೆ ರೋಹಿಣಿ. ಅದೆಲ್ಲ ಅವರು ಸುಮ್ನೆ ಮಾತಾಡಿರ್ತಾರ ಅಷ್ಟೇ, ಅವ್ರು ಸಂಪಾದನೆ ಮಾಡೋದು ಅವ್ರ ಜೀವನ ಮಾಡಕ್ಕೆ ಸಾಲ್ತಿಲ್ಲ, ಇನ್ನ ಮಗುನು ಬೇರೆ ನೋಡ್ಕೋತಾರ. ಶಾಂತಿ ಹಾಗಂದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ, ಅವ್ರು ಮಾವನ್ ಜೊತೆ ಸೀರಿಯಸ್ ಆಗಿ ಡಿಸ್ಕಸ್ ಮಾಡ್ತಿದ್ರು ಅಂತಾಳೆ. ರೋಹಿಣಿ ಹಾಗಂದಾಗ ಶಾಂತಿ ಹೇಳ್ತಾಳೆ, ಇದೇನೋ ಕಣ್ಕಂಡವ್ರೆಲ್ಲಾರು ತಂದಿಟ್ಕೊಳಕ್ಕೆ, ಆದಿರ್ ಬೀದಿಲಿ ಹೋಗೋರೆಲ್ಲಾರು ತಂದಿಟ್ಕೊಳಕ್ಕೆ ಇದೇನ್ ಮಠ ಕೆಟ್ಟೋಯ್ತಾ ಅಂತ, ಇವ್ರಿಬ್ರದ್ದು ಬರೀ ಇದೇ ಆಗೋಯ್ತು ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಅತ್ತೆ ಅಂತ ಜೋರಾಗಿ ಕಿರುಚ್ತಾಳೆ. ಶಾಂತಿ ಹೇಳ್ತಾಳೆ, ಏನಮ್ಮ ಏನಾಯ್ತು, ಯಾಕೆ ಈ ತರ ಕೂಗಾಡ್ತಿದೀಯಾ ಅಂತಾಳೆ. ಆಗಲ್ಲ ಅತ್ತೆ, ಇದಕ್ಕೆ ಏನಾದ್ರೂ ಒಂದ್ ದಾರಿ ಮಾಡ್ಬೇಕು, ಇಲ್ಲ ಅಂದ್ರೆ ಅವ್ರಿಬ್ರು ಸೇರಿ ಆ ಹುಡುಗನ ದತ್ತು ತಗೊಂಡು ಅವ್ರ ಜೊತೆಗೆ ಮನೆಗೆ ತಂದು ಇಟ್ಕೋತಾರೆ ಅಂತಾಳೆ. ಬಿಡಮ್ಮ, ಅವ್ರಿಬ್ರು ಏನಾದ್ರೂ ಮಾಡ್ಕೊಂಡು ಹೋಗ್ಲಿ ಅಂತ ಶಾಂತಿ ಹೇಳ್ತಾಳೆ. ಏನತ್ತೆ ನೀವು ಈ ತರ ಎಲ್ಲ ಮಾತಾಡ್ತಿದ್ದೀರಾ ಅಂತ ರೋಹಿಣಿ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಅವ್ರಾಗ್ ಮಾಡೋದು ನಮ್ಗೆ ಒಳ್ಳೇದು ಅಂತಾಳೆ. ಅದು ಹೇಗ್ ಒಳ್ಳೇದಾಗುತ್ತೆ ಅತ್ತೆ ಅಂತ ರೋಹಿಣಿ ಕೇಳಿದಾಗ, ಅವ್ರಿಬ್ರು ಆ ಮಗುನ ಕರ್ಕೊಂಡ್ ಬರ್ಲಿ, ಆ ಮಗುವಿನ ಜೊತೆಗೆ ಅವ್ರಿಬ್ರು ಮನೆಯಿಂದ ಆಚೆ ಹಾಕ್ತೀನಿ ಅಂತಾಳೆ ಶಾಂತಿ. ಶಾಂತಿ ಪ್ಲಾನ್ ಕೇಳಿ ರೋಹಿಣಿ ಶಾಕ್ ಅಲ್ಲಿ ಶಾಂತಿನೇ ನೋಡ್ತಾ ಇರ್ತಾಳೆ. ಹಾಗಲ್ಲ ಅತ್ತೆ, ಅವರಿಬ್ರು ಆ ಮಗುನ ಅಡಾಪ್ಟ್ ಮಾಡ್ಕೊಳ್ದೇ ಇರೋ ಹಾಗೆ ನಾವು ಮೊದ್ಲು ತಡಿಬೇಕು. ರೋಹಿಣಿ ಹಾಗಂದಾಗ ಶಾಂತಿ ಹೇಳ್ತಾಳೆ, ಏ ನಮ್ಗೇನಮ್ಮ ಆಗುತ್ತೆ, ಅವರಿಬ್ರು ಮಗುನ ಅಡಾಪ್ಟ್ ಮಾಡ್ಕೊಳ್ಳೋದ್ರಿಂದ ಅವರಿಬ್ರು ಮನೆಯಿಂದ ಆಚೆ ಹಾಕ್ತೀನಿ, ಇದ್ರಿಂದ ನಮ್ಗೆ ಒಳ್ಳೇದಲ್ವಾ ಅಂತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ, ನಮ್ ಫ್ಯಾಮಿಲಿ ಬಗ್ಗೆ ಎಲ್ಲರೂ ತಪ್ಪಾಗಿ ಮಾತಾಡಲ್ವಾ? ಆ ಹುಡುಗ ಯಾಕೆ ನಿಮ್ ಮನೇಲಿ ಇದ್ದಾನೆ ಅಂತ ಕೇಳಿದ್ರೆ ಏನ್ ಹೇಳಿದ್ರು ಅತ್ತೆ ಅಂತಾಳೆ. ಆ ಹುಡುಗನ ಕರ್ಕೊಂಡ್ ಬರೋದು ಅವ್ರಿಬ್ರು, ಅದ್ರ ಬಗ್ಗೆ ಮೀನಾ ಹೇಳ್ತಾಳೆ. ಇದ್ರಿಂದ ನಮ್ಗೇನಾಗುತ್ತೆ ಅಂತಾಳೆ ಶಾಂತಿ. ಇಲ್ಲಿ ಕೇಳು ರೋಹಿಣಿ, ಆ ಮಗುನ ಅವ್ರಿಬ್ರು ದತ್ತು ತಗೊಂಡು ಕರ್ಕೊಂಡ್ ಬರ್ಲಿ, ಇದಕ್ಕೆ ನನ್ನ ಯಾವ ಮಾನ್ಯತೆನೂ ಇಲ್ಲ, ನೀನ್ ಇದ್ರ ಬಗ್ಗೆ ಎಲ್ಲ ಚಿಂತೆ ಮಾಡ್ಬೇಡ ಬಿಡು ರೋಹಿಣಿ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಾಳೆ. ರೋಹಿಣಿ ಅನ್ಕೋತಿರ್ತಾಳೆ, ಆ ಸೂರ್ಯ ಮೀನಾ ದತ್ತು ತಗೊಳೋದ್ನ ತಡೆಯೋಣ ಅಂತ ಬಂದ್ರೆ ನಿಲ್ಲಿಸ್ಬೇಡ, ಅದ್ ನಡಿಲಿ ಬಿಡು ಅಂತ ಹೇಳ್ತಿದ್ದಾರೆ. ಇದ್ರಿಂದ ನನ್ಗೇನು ಲಾಭ ಇಲ್ಲ, ಇವ್ರನ್ನ ನಂಬ್ಕೊಂಡ್ರೆ ಸುಮ್ನೆ ಟೈಮ್ ವೇಸ್ಟ್ ಆಗುತ್ತೆ, ಅದ್ರ ಬದಲು ನಾನೇನಾದ್ರೂ ಮಾಡ್ಬೇಕು ಅನ್ಕೋತಿರ್ತಾಳೆ. ರೋಹಿಣಿ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಶಾಂತಿ ಬಂದು ರೋಹಿಣಿ ಅಂತ ಜೋರಾಗಿ ಕೂಗಿ ಕೈ ಹಿಡಿದು ಎಳಿತಾಳೆ. ಅತ್ತೆ ಅಂತ ರೋಹಿಣಿ ಹೇಳ್ದಾಗ, ರೋಹಿಣಿ ನಿನ್ಗೆ ಆ ಮಗು ಮೇಲೆ ಅಕ್ರೆ ಇಲ್ಲ ಅಂತ ನನಗ್ ಚೆನ್ನಾಗ್ ಗೊತ್ತು, ಆ ಮಗು ಇಲ್ಲಿಗೆ ಬರೋದು ನಿನ್ಗೆ ಇಷ್ಟ ಇಲ್ಲ, ನೀನ್ ಚಿಂತೆ ಮಾಡ್ಬೇಡ, ನಾನ್ ನೋಡ್ಕೋತೀನಿ, ನೀನ್ ಮೊದ್ಲು ಆ ಮೀನಾಗ ಹೇಳು, ಆ ಹೂ ಕಟ್ಟೋಳ್ಗೆ ನನ್ ಕಾಫಿ ತಗೊಂಡ್ ಬಾ ಅಂತ ಹೇಳಿ ಎಷ್ಟೊತ್ತಾಯ್ತು, ಬೇಗ ತರ ಕೇಳು ಅಂತ ಹೇಳ್ ಕಳಿಸ್ತಾಳೆ. ಅವಳಿಗೆ ಕಾಫಿ ತರ್ಲಿಲ್ಲ ಅಂದ್ರೆ ನಾನು ಅವ್ರ ಅಮ್ಮನ್ ಜೊತೆ ಫೋನ್ ಮಾಡಿ ಜಗಳಾಡ್ಬೇಕಾಗುತ್ತೆ ಅಂತಾಳೆ ಶಾಂತಿ. ಈ ಕಡೆ ರೋಹಿಣಿ ಪೂಜಾ ಇಬ್ರು ಕೃಷ್ಣ ಸ್ಕೂಲಿಗೆ ಸೇರ್ಸೋಕೋಸ್ಕರ ಒಂದ್ ಸ್ಕೂಲಿಗೆ ಬರ್ತಾರೆ. ಯಾಕೆ ರೋಹಿಣಿ, ಕ್ರಿಶ್ ಇನ್ನೂ ಒಂದ್ ವರ್ಷ ಊರಲ್ಲೇ ಇರ್ಬೋದಾಗಿತ್ತಲ್ಲ, ಇಷ್ಟು ಅರ್ಜೆಂಟ್ ಆಗಿ ಯಾಕೆ ಕರ್ಕೊಂಡ್ ಬರ್ತಿದ್ಯಾ ಅಂತ ಕೇಳ್ತಾಳೆ. ಅಷ್ಟೆಲ್ಲ ನನ್ ಕೈಲಿ ಈಗ ಕಾಯಕ್ ಆಗಲ್ಲ, ಆ ಸೂರ್ಯ ಮೀನಾ ಇಬ್ರು ದತ್ತು ತಗೋಬೇಕು ಅಂತ ಊರ್ಗ್ ಹೋಗಿದ್ರು. ಆದ್ರೆ ನಮ್ಮಮ್ಮ ಏನ್ ಕಡಿಮೆ ಇಲ್ಲ, ಅವರು ಕೃಷ್ಣ ಅವರಿಬ್ರಿಗೂ ದತ್ತು ಕೊಡಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ. ಹಾಗಂದಾಗ ನಿಮ್ಮಮ್ಮ ಏನ್ ಹೇಳಿದ್ರು ಅಂತ ಸರಿಯಾಗಿ ಕೇಳಿಸ್ಕೊಂಡ್ಯಾ ಪೂಜಾ? ಹಾಗಂದಾಗ ರೋಹಿಣಿ ಹೇಳ್ತಾಳೆ, ನಾನು ಹೀಗಾಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಆದ್ರೆ ಸೂರ್ಯ ಮೀನಾ ಇಬ್ರು ದತ್ತು ತಗೊಳಕೆ ಅಂತ ಊರ್ಗೋಗಿ ಅಮ್ಮನ್ ಜೊತೆ ಮಾತಾಡಿದ್ದಾರೆ. ಈ ಪ್ಲಾನ್ ನಲ್ಲಿ ಅವರಿಬ್ರು ಏನಾದ್ರೂ ಸಕ್ಸಸ್ ಆಗ್ಬಿಟ್ರೆ ಕ್ರಿಶ್ ನಮ್ಮನೇಲೆ ಇರ್ಬೇಕಾಗುತ್ತೆ, ಆಗ ನಾನ್ ಸಿಕ್ಕಾಕೋತೀನಿ. ಹಾಗಂದಾಗ ಪೂಜಾ ಹೇಳ್ತಾಳೆ, ನಿನ್ ಗಂಡ ಕ್ರಿಶ್ ಜೊತೆ ಮಾತಾಡ್ಬೇಡ ಅಂತ ಹೇಳಿದ್ರು, ಆದ್ರೆ ನೀನು ಮಾತಾಡ್ತಿಲ್ವಾ ಅಂತ ಕೇಳ್ತಾಳೆ. ಅವ್ನಿನ್ನೂ ಚಿಕ್ಕವನು ಕಣೆ, ಅವನು ನನ್ ಮಗ, ನಾನ್ ಅವ್ರಮ್ಮ, ಅವನು ಎಲ್ಲದಕ್ಕಿಂತ ಹೆಚ್ಚು ಅಂತಾಳೆ ರೋಹಿಣಿ. ನನ್ ತಲೆ ಮೇಲೆ ಕತ್ತಿ ತೂಗ್ತಾ ಇದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಾಳೆ ರೋಹಿಣಿ. ಇದೆಲ್ಲ ನಂಗೆ ಗೊತ್ತೇ ಇರ್ಲಿಲ್ವಲ್ಲೇ ಅಂತ ಪೂಜಾ ಹೇಳಿದಾಗ, ನಿನಗ್ ಗೊತ್ತಿಲ್ಲ ಬಿಡು, ಆದ್ರೆ ಈಗ ನಾನು ಕ್ರಿಶ್ ಅಮ್ಮ ಅಂತಾನೆ ಹೇಳ್ಕೋಬೇಕು. ಅವ್ರಿಬ್ರು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಸೆಕ್ಯೂರಿಟಿ ಗಾರ್ಡ್ ಬರ್ತಾರೆ. ಯಾರಮ್ಮ ಅದು, ನೀವಿಬ್ರು ಯಾಕೆ ಇಲ್ಲಿ ನಿಂತಿದ್ದೀರಾ ಅಂತ ಕೇಳ್ಕೊಂಡ್ ಬರ್ತಾರೆ. ನಮ್ ಹುಡುಗನ ಈ ಸ್ಕೂಲಿಗೆ ಸೇರ್ಸ್ಬೇಕಾಗಿತ್ತು ಅಂತ ಹೇಳಿದಾಗ, ಬನ್ನಿ ಆ ಕಡೆ ಹೋಗಿ ಅಲ್ಲೋಗಿ ಎಂಟ್ರಿ ಮಾಡ್ಸಿ ಅಂತ ಹೇಳ್ತಾರೆ. ಪೂಜಾ ಕೇಳ್ತಾಳೆ ರೋಹಿಣಿನ, ಏನೇ ಸಿಟಿ ತುಂಬಾ ಇಷ್ಟೊಂದ್ ಸ್ಕೂಲ್ ಇವೆ, ನೀನ್ ಯಾಕೆ ಈ ಸ್ಕೂಲ್ನೇ ಆರಿಸ್ಕೊಂಡಿದ್ಯಾ ಅಂತ. ನಾವಿರೋ ಕಡೆಯಿಂದ ಈ ಸ್ಕೂಲು ತುಂಬಾ ದೂರದಲ್ಲಿದೆ, ಹಾಗಿದ್ರೆ ನಮ್ಗೆ ಒಳ್ಳೇದು, ಕ್ರಿಶ್ ಸ್ಕೂಲ್ ಬಸ್ಸಲ್ಲೇ ಓಡಾಡ್ತಾನೆ ಬಿಡು ಅಂತಾಳೆ. ಕ್ರಿಶ್ಗೆ ಇಲ್ಲಿ ತನಕ ಸ್ಕೂಲ್ ಬರಕ್ಕೆ ತುಂಬಾ ಕಷ್ಟ ಆಗಲ್ವಾ ಅಂತ ಹೇಳಿದಾಗ, ಪರವಾಗಿಲ್ಲ ಬಿಡು, ಅವ್ನ ಅಲ್ಲೇ ಸಿಟಿಲಿರೋ ಸ್ಕೂಲ್ ಸೇರ್ಸಿದ್ರೆ ಯಾರ್ ಕಣ್ಣಿಗಾದ್ರೂ ಬಿದ್ಬಿಡ್ತಾನೆ. ಆಗ ಪೂಜಾ ಹೇಳ್ತಾಳೆ, ಕ್ರಿಶ್ ಸ್ಕೂಲ್ಗೆ ಹೋಗ್ತಾನೆ ಇಲ್ಲ ಮನೇಲಿ ಇರ್ತಾನೆ, ಅದನ್ನೆಲ್ಲ ಬಿಟ್ಟು ಸಿಟಿಲಿ ಯಾರ್ ಕಣ್ಣಿಗೆ ಬಿದ್ಬಿಡ್ತಾನೆ ಅಂತಾಳೆ. ರೋಹಿಣಿ ಹೇಳ್ತಾಳೆ, ಹೂ ಕೊಡಕ್ಕೆ ಅಂತ ಮೀನಾ ಸ್ಕೂಲ್ಗಳಿಗೆ ಓಡಾಡ್ತಿರ್ತಾಳೆ, ಅಥವಾ ಮೀನಾಗೆ ಸ್ಕೂಲ್ನವರು ಹೂವಿನ ಆರ್ಡರ್ ಕೊಡ್ಬೋದು. ಆಗ ಪೂಜಾ ಇದೆಲ್ಲ ನಡೆಯುತ್ತೇನೆ ಅಂತಾಳೆ. ನಡೆಯುತ್ತೆ ಕಣೆ. ಇನ್ನು ಸೂರ್ಯ ಕ್ಯಾಬ್ ಡ್ರೈವರು, ಅವನೇನಾದ್ರೂ ಕ್ಯಾಬ್ ಅಲ್ಲಿ ಓಡಾಡ್ತಿರ್ಬೇಕಾದ್ರೆ ಕೃಷ್ಣ ನೋಡಿದ್ರೆ ಅವನ್ ಜೊತೆಲೆ ಕರ್ಕೊಂಡ್ ಬಂದ್ಬಿಡ್ತಾನೆ. ಸಿಟಿಲಿರೋ ಸ್ಕೂಲ್ ಸೇರ್ಸಿದ್ರೆ ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ ಹುಡುಕಿ ಹುಡುಕಿ ಈ ತರದ ಸ್ಕೂಲ್ ಸೇರಿಸ್ತಿದೀನಿ ಅಂತಾಳೆ. ಇದು ಒಳ್ಳೆ ಸ್ಕೂಲ್ ಏನೇ ಅಂತ ಪೂಜಾ ಹೇಳಿದಾಗ, ಒಳ್ಳೆ ಸ್ಕೂಲ್ ರಿಸರ್ಚ್ ಮಾಡಿದೀನಿ, ಕೃಷ್ಣ ಇಲ್ಲಿ ಸೇರ್ಸಿದ್ರೆ ಅವ್ನು ತುಂಬಾ ಚೆನ್ನಾಗ್ ಓದ್ತಾನೆ, ನಾನು ನೆಮ್ಮದಿಯಾಗಿರ್ಬೋದು ಅಂತಾಳೆ ರೋಹಿಣಿ. ಆ ಸೂರ್ಯ ಮೀನಾ ಅಂತೂ ಇಲ್ಲಿ ತನಕ ಬರಲ್ಲ, ನಾನು ಅದನ್ನೆಲ್ಲ ಯೋಚನೆ ಮಾಡಿದೀನಿ ಅಂದಾಗ, ನೀನ್ ಯೋಚನೆ ಮಾಡಿರೋದೇನೋ ಸರಿಯಾಗಿದೆ, ಆದ್ರೆ ಅದಕ್ಕಿಂತ ಬೆಟರ್ ಆಪ್ಷನ್ ನನ್ನ ಹತ್ರ ಇದೆ ಅಂತಾಳೆ ಪೂಜಾ. ಮೊದಲು ನೀನು ಐಡಿಯಾನ ಹೇಳು, ಬೆಟರೋ ಅಲ್ವೋ ಅಂತ ನಾನು ಆಮೇಲೆ ಹೇಳ್ತೀನಿ ಅಂತಾಳೆ ರೋಹಿಣಿ. ಪೂಜಾ ಹೇಳ್ತಾಳೆ, ಕೃಷ್ಣ ಸೂರ್ಯ ಮೀನಾ ಇಬ್ರು ದತ್ತು ತಗೋಬೇಕು ಅಂತ ಅನ್ಕೊಂಡಿದಾರಲ್ವಾ, ಅವ್ರಿಗಿಂತ ಮುಂಚೆ ನೀನೇ ಯಾಕೆ ದತ್ತು ತಗೋಬಾರ್ದು? ಆಗ ರೋಹಿಣಿ ನಾನಾ ಅಂತ ಕೇಳ್ತಾಳೆ. ನೀನೇ ಕಣೆ, ಅವನು ನಿನ್ ಜೊತೆನೆ ಇರ್ತಾನೆ, ಮತ್ತೆ ಅಮ್ಮ ಇಲ್ಲ ಅಂತ ಕೊರ್ಗೂ ಇರಲ್ಲ, ಹೆಂಗಿದೆ ನನ್ನ ಐಡಿಯಾ ಅಂತ ಪೂಜಾ ಹೇಳಿದಾಗ, ಇದೇನಾ ಬೆಟರ್ ಐಡಿಯಾ? ಹಾಗಂದಾಗ ಪೂಜಾ ಇದು ಒಳ್ಳೇದಲ್ವಾ ಅಂತಾಳೆ. ಇದು ಒಳ್ಳೇದು ಕೆಟ್ಟದ್ದು ಸರಿನೋ ಅದೆಲ್ಲ ನನಗ್ ಗೊತ್ತಿಲ್ಲ. ಇಂಥ ಸಿಚುವೇಶನ್ ಬರುತ್ತೆ ಅಂತ ನಾನು ಯಾವತ್ತೂ ನೋಡ್ಕೊಂಡಿರ್ಲಿಲ್ಲ. ಏಯ್, ನಿನ್ ಮಗ ನಿನ್ನ ಹತ್ರನೇ ಇರ್ತಾನಲ್ವಾ ಅಂತ ಪೂಜಾ ಹೇಳಿದಾಗ, ಈಗ ನೀನ್ ಹೇಳಿದೀಯಲ್ಲ ಇದ್ ಯಾವ್ದು ನಡೆಯಲ್ಲ, ಮನೋಜ್ ಒಪ್ಪಲ್ಲ ಇದಕ್ಕೆಲ್ಲ, ನಾನು ಅವ್ರಿಗೆ ಮಗು ಎತ್ಕೊಡ್ತೀನಿ ಅಂತ ವೇಟ್ ಮಾಡ್ತಿದ್ದಾರೆ, ನೀನ್ ಹೇಳಿದ್ದೆಲ್ಲ ಯಾವ್ದು ನಡೆಯಲ್ಲ, ಸುಮ್ನೆ ಬಾ ಅಂತಾಳೆ ರೋಹಿಣಿ. ಪೂಜಾ ನಾನು ಹೇಳಿದ್ ನಡೆಯೋದೇ ಇಲ್ಲ ಅಂತಿದ್ಯಾ? ಹಾಗಂದಾಗ ರೋಹಿಣಿ ಚಾನ್ಸೇ ಇಲ್ಲ ಅಂತಾಳೆ. ಅದು ಅಲ್ಲದೆ ಕ್ರಿಶ್ಗೆ ನಾನೇ ಅವ್ರ ಅಮ್ಮ ಅಂತ ಚೆನ್ನಾಗ್ ಗೊತ್ತು. ಸ್ವಲ್ಪ ವರ್ಷ ಕಳೆದ್ಮೇಲೆ ಕ್ರಿಶ್ ಇದ್ರ ಬಗ್ಗೆ ಎಲ್ಲ ಪ್ರಶ್ನೆ ಕೇಳ್ತಾನೆ ಅಂತ ನನಗೆ ತುಂಬಾ ಭಯ ಆಗ್ತಿದೆ. ಅವನು ನಮ್ಮ ಮನೆಗ್ ಬರಕ್ ಮುಂಚೆ ಅತ್ತೆ ಅವನು ಯಾರು ಇಲ್ದೇ ಇರೋನು ಅನಾಥ ಅಂತೆಲ್ಲ ಬಾಯಿಗೆ ಬಂದಾಗ ಬೈತಿದ್ದಾರೆ. ಅದನ್ನೆಲ್ಲ ನಾನು ಕೇಳಿಸ್ಕೊಂಡ್ರು ನನ್ಗೆ ಯಾವ ಸಮಸ್ಯೆನೂ ಇಲ್ಲ ಅಂತ ಹೇಳಿ ನನ್ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀನಿ. ಅಕಸ್ಮಾತ್ ಕ್ರಿಶ್ ಏನಾದ್ರೂ ನಿಜವಾಗ್ಲೂ ಮನೆಗ್ ಬಂದ್ಬಿಟ್ರೆ ಅತ್ತೆ ಅವನ ಎದುರಿಗೆ ಈ ತರ ಎಲ್ಲ ಮಾತಾಡಿದ್ರೆ ತುಂಬಾ ಬೇಜಾರ್ ಮಾಡ್ಕೋತಾನೆ. ರೋಹಿಣಿ ಹಾಗಂದಾಗ ಪೂಜಾ ಹೇಳ್ತಾಳೆ, ಸರಿ ಸರಿ ಫೀಲ್ ಮಾಡ್ಕೋಬೇಡ, ನಾನ್ ಈ ತರ ಆಪ್ಷನ್ ಇದೆ ಅಂತ ಹೇಳ್ದೆ ಅಷ್ಟೇ, ನಡಿ ಒಳಗೋಗೋಣ ಅಂತ ಹೇಳಿ ಸ್ಕೂಲ್ ಒಳಗ್ ಬರ್ತಾರೆ. ಕೇಳೋಣ ನಡಿ ಅಂತ ಬಂದಾಗ ಸ್ಕೂಲ್ ಅಡ್ಮಿಷನ್ ಮಾಡ್ಸೋಕೆ ಅಂತ ಫಾರ್ಮ್ ತಗೋತಾರೆ. ಥರ್ಡ್ ಸ್ಟ್ಯಾಂಡರ್ಡ್ ಅಲ್ವಾ, 100 ರೂಪಾಯಿ ಕೊಡಿ ಫಾರ್ಮ್ಗೆ ಅಂತ ಹೇಳಿ ಇಸ್ಕೋತಾರೆ ಅವರು. ಈ ಮಂತ್ ಎಂಡ್ಗೆ ಫಾರ್ಮ್ ಫಿಲ್ಅಪ್ ಮಾಡಿ ತಂದ್ಕೊಡಿ ಅಂತ ಹೇಳ್ತಾರೆ. ಇದಕ್ಕೆ ಯಾವ್ಯಾವ ಸರ್ಟಿಫಿಕೇಟ್ ಜಾಯಿಂಟ್ ಮಾಡ್ಕೊಡ್ಬೇಕು ಅಂತ ಹೇಳಿದಾಗ birth certificate, TC, contact certificate ಇದನ್ನೆಲ್ಲ ಜಾಯಿಂಟ್ ಮಾಡ್ಕೊಡ್ಬೇಕು ಅಂತ ಹೇಳ್ತಾರೆ. ನೀವು ಇದ್ರ ಜೊತೆ ಫೀಸ್ ಕಟ್ಟಿದ್ರೆ ನೆಕ್ಸ್ಟ್ ಮಂತ್ ಇಂದಾನೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಫೀಸ್ ಒಟ್ಟಿಗೆ ಕಟ್ಬೇಕಾ ಅಥವಾ ಸ್ವಲ್ಪ ಸ್ವಲ್ಪ ಕಟ್ಬೇಕಾ ಅಂತ ಪೂಜಾ ಕೇಳ್ತಾಳೆ. ಆಲ್ರೆಡಿ 6 ಮಂತ್ಸ್ ಆಗಿದೆ, ಅದರಿಂದ ಫುಲ್ ಕಟ್ಬೇಕು ಅಂತಾರೆ ಅವರು. ನೀವ್ ಹೇಳ್ದಾಗೆಲ್ಲ ಇಲ್ಲಿ ಕೇಳಕ್ಕಾಗಲ್ಲ, ನಿಮ್ ಹುಡುಗ ಎಕ್ಸಾಮ್ ಅಲ್ಲಿ ಪಾಸ್ ಆದ್ರೆ ಫುಲ್ ಫೀಸ್ ಕಟ್ಟಿ ನಿಮ್ ಹುಡುಗನ ಸ್ಕೂಲ್ ಕಳಿಸ್ಬೋದು ಅಂತ ಹೇಳ್ತಾರೆ. ತುಂಬಾ ಓವರ್ ಆಗಿ ಮಾತಾಡ್ತಿದ್ದಾಳೆ ಅಲ್ವಾ ಅಂತ ಪೂಜಾ ಹೇಳ್ತಾಳೆ. ನೀವು ಆಫೀಸ್ ರೂಮಲ್ಲೇ ಈಗ ನಡ್ಕೋತಿರಲ್ಲ, ಸ್ಟೂಡೆಂಟ್ ಹತ್ರ ಹೀಗೆ ನಡ್ಕೊಂಡ್ರೆ ಪಾಪ ಸ್ಟೂಡೆಂಟ್ ತುಂಬಾ ಬಡವರು, ಪಾಪ ಅವ್ರು ಹೇಗ್ ಸಹಿಸ್ಕೋತಾರೆ ಅಂದಾಗ ಸುಮ್ನೆ ಬಾರಿ ಅಂತಾಳೆ ರೋಹಿಣಿ. ತುಂಬಾ thanks, ನಾನು ಫೀಸ್ ಜೊತೆ ಬರ್ತೀನಿ ಅಂತ ರೋಹಿಣಿ ಹೇಳಿ ಅಲ್ಲಿಂದ ಇಬ್ರು ಬರ್ತಾರೆ. ಪೂಜಾ ಹೇಳ್ತಾಳೆ, ಫೀಸ್ ತುಂಬಾ ಜಾಸ್ತಿ ಆಯ್ತಲ್ವೇನೆ, ಆಲ್ರೆಡಿ ಮನೆಗೆ ಅಡ್ವಾನ್ಸ್ ಕೊಟ್ಟಿದ್ಯಾ, ಈಗೇನೇ ಮಾಡೋದು ಅಂತ ಕೇಳಿದಾಗ ಏನಾದ್ರೂ ಒಂದಾಗುತ್ತೆ ಬಾರಿ ಹೋಗೋಣ ಅಂತಾಳೆ ರೋಹಿಣಿ. ಮೊದ್ಲು ಇದನ್ನ ಅಮ್ಮಂಗ್ ಫೋನ್ ಮಾಡಿ ಹೇಳ್ಬೇಕು ಅಂತ ರೋಹಿಣಿ ಫೋನ್ ಮಾಡಕ್ ನಿಂತ್ಕೋತಾಳೆ. ಪೂಜಾ ನಾನ್ ಫೀಸ್ ಬಗ್ಗೆ ವಿಚಾರಿಸ್ತಿರ್ತೀನಿ, ನೀನ್ ಫೋನಲ್ಲಿ ಮಾತಾಡು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಹಾ ಕಲ್ಯಾಣಿ ಅಂತ ರೋಹಿಣಿ ತಾಯಿ ಹೇಳಿದಾಗ, ಅಮ್ಮ ಹುಷಾರಾಗಿದ್ಯಾ, ಈಗ ಪರವಾಗಿಲ್ವಾ ಅಂತ ಕೇಳ್ತಾಳೆ. ಪರವಾಗಿಲ್ಲ ಹುಷಾರಾಗಿದ್ದೀನಿ ಅಂತ ಅವ್ರು ಹೇಳ್ತಾರೆ. ನಾನು ಕ್ರಿಶ್ಗೋಸ್ಕರ ಇಲ್ಲೊಂದ್ ಸ್ಕೂಲ್ ನೋಡಿದೀನಿ, ನೀವಿಬ್ರು ಇನ್ನೊಂದ್ ಸ್ವಲ್ಪ ದಿನದಲ್ಲೇ ಇಲ್ಲಿಗೆ ಬರ್ಬೋದು. ಹೌದಾ, ನನ್ಗೆ ತುಂಬಾ ಸಂತೋಷ ಆಯ್ತು, ಕೃಷ್ಣ ನಿನ್ ಜೊತೆಗೆ ಸೇರ್ಸ್ಬಿಟ್ರೆ ನನಗ್ ತುಂಬಾ ನೆಮ್ಮದಿ ಆಗುತ್ತೆ. ಹಾಗಂದಾಗ ಯಾಕಮ್ಮ ಹೀಗೆಲ್ಲ ಹೇಳ್ತಿದೀಯಾ ಅಂತಾಳೆ ರೋಹಿಣಿ. ನನ್ಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅವನನ್ನ ಯಾರ್ ನೋಡ್ಕೋತಾರೆ, ಅದೇ ನನಗ್ ಭಯ ಅಂತಾಳೆ ರೋಹಿಣಿ ತಾಯಿ. ಅವನು ನನ್ ಮಗ, ಅವನ್ ಮೇಲೆ ನನ್ಗೆ ಪ್ರೀತಿ ಇರ್ಬಾರ್ದಮ್ಮ, ಅವನ್ಗೆ ಏನ್ ಬೇಕು ಏನ್ ಬೇಡ ಅಂತ ನೀನ್ ನನ್ಗೆ ಹೇಳ್ಬೇಕಾ, ನಾನ್ ಮಾತ್ರ ಅವ್ನ್ ಬಿಟ್ಟಿರ್ತೀನಿ ಅಂತ ನೀನ್ ಅನ್ಕೊಂಡಿದ್ಯಾ ಅಂತ ರೋಹಿಣಿ ಕೇಳಿದಾಗ, ಕ್ರಿಶ್ ಭವಿಷ್ಯ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತಾರೆ ರೋಹಿಣಿ ತಾಯಿ. ಕ್ರಿಶ್ಗೆ ಇಲ್ಲಿಗೆ ಬರೋದ್ರ ಬಗ್ಗೆ ಹೇಳ್ಬಿಡಮ್ಮ ಅಂತ ಹೇಳ್ತಾಳೆ ರೋಹಿಣಿ. ಎಲ್ಲ ಒಳ್ಳೇದಾದ್ರೆ ಸಾಕು ಅಂತ ರೋಹಿಣಿ ತಾಯಿ ಹೇಳ್ತಾರೆ. ಸರಿನಮ್ಮ ಅಂತ ಹೇಳಿ ರೋಹಿಣಿ ಫೋನ್ ಇಡ್ತಾಳೆ. ಈ ಕಡೆ ಮೀನಾ ಹೂ ಕಟ್ತಾ ಇರ್ತಾಳೆ. ಶಾಂತಿ ಬಂದು ನಡು ಮನೇಲಿ ಹೂ ಕಟ್ಟಕ್ ಶುರು ಮಾಡ್ಬಿಟ್ಟಿಯಾ, ಅಲ್ಲಿ ನೋಡಿದ್ರೆ ಹಾಸಿಗೆ ಹಾಕ್ಬಿಟ್ಟಿದೀರಾ, ಇಲ್ಲಿ ನೋಡಿದ್ರೆ ಹೂ ಕಟ್ತಾ ಇದೀಯಾ, ಮನುಷ್ಯರು ಯಾರು ಈ ತರ ನಡ್ಕೋತಾರಾ ಅತ್ತೆ, ಅದೆಲ್ಲ ಏನೂ ಇಲ್ಲ ಅತ್ತೆ ಅಂದಾಗ ನಾನು ಹೇಳ್ತಾನೆ ಇದೀನಿ ನಿನಗೆ, ನನ್ ಮಾತ್ನ ಕೇಳಿಸ್ಕೊತಾನೆ ಇಲ್ಲ ಅಂತ ಶಾಂತಿ ಹೇಳ್ತಾಳೆ. ಅಷ್ಟೊತ್ತಿಗೆ ಫೋನ್ ಬರುತ್ತೆ. ಅಕ್ಕ ಹೂ ಕಟ್ತಾ ಇದೀನಿ, ಇನ್ನೊಂದ್ ಸ್ವಲ್ಪ ಹೊತ್ತು ಬಂದ್ಬಿಟ್ಟೆ ಅಂತಾಳೆ ಮೀನಾ. ಶಾಂತಿ ಏನೇ ಊರ್ ಸುತ್ತಕ್ ರೆಡಿ ಆಗ್ಬಿಟ್ಟಿಯಾ ಅಂತಾಳೆ.
ಅತ್ತೆ, ನಾನೇನ್ ಸುಮ್ ಸುಮ್ನೆ ಹೋಗ್ತಿಲ್ವಲ್ಲ ಅಂತಾಳೆ ಮೀನಾ. ಓ, ನೀನ್ ಡಾಕ್ಟ್ರು ನೋಡು, ಸುಮ್ ಸುಮ್ನೆ ಹೋಗಲ್ಲ ಅಂತಾಳೆ ಶಾಂತಿ. ಅತ್ತೆ, ಎಲ್ರು ಅವ್ರವ್ರ ಕೆಲ್ಸನ ಪ್ರಾಮಾಣಿಕವಾಗಿ ಮಾಡ್ತಾರೆ. ಡಾಕ್ಟ್ರು ಅವ್ರ ಕೆಲ್ಸನ ಅವ್ರು ಮಾಡ್ತಾರೆ. ನಾನು ಹೂ ಕಟ್ಟೋ ಕೆಲಸ ಮಾಡ್ತಿದ್ದೀನಿ. ನಾನ್ ಕಟ್ಟೋ ಹೂವಿನ ಸ್ಮೆಲ್ ಇಂದ ಎಲ್ರಿಗೂ ಒಳ್ಳೇದೇ ಆಗುತ್ತೆ. ಸೂರ್ಯನ ಹೆಂಡತಿ ಅಲ್ವಾ, ಅವನ್ ತರನೇ ಮಾತಾಡ್ತೀಯ ಅಂತ ಶಾಂತಿ ಹೇಳ್ತಾಳೆ. ಹೆಂಡತಿ ಗಂಡು ತರ, ಅಪ್ಪ ಅಮ್ಮನ್ ತರ ಮಕ್ಳು, ಇದನ್ನೆಲ್ಲ ಬದಲಾವಣೆ ಮಾಡಕ್ಕೆ ಮೇಲಿಂದ ಚಂದ್ರಮುಖಿನೇ ಇಳ್ದು ಬರ್ಬೇಕು ಅಂತಾನೆ ಸೂರ್ಯ. ಶಾಂತಿ ಏ ಅಂದಾಗ ಅಲ್ಲಿ ಭರತನಾಟ್ಯ ಕ್ಲಾಸ್ ಇದೆಯಲ್ಲ, ಅದ್ರ ಬಗ್ಗೆ ಹೇಳ್ದೆ ಅಂತಾನೆ ಸೂರ್ಯ. ಏಯ್, ನನ್ಗೆ ಆಮೇಲಿಂದ ತಿಂಡಿ ತಿನ್ಬೇಕು ಅನ್ನಿಸ್ತಿದೆ ಅಂತ ಶಾಂತಿ ಹೇಳಿದಾಗ, ಅತ್ತೆ ನಾನ್ ಮಾಡಿಟ್ಟಿರ್ತೀನಿ, ನೀವು ಸಂಜೆ ಬಂದು ತಿನ್ನಿ ಅಂತಾಳೆ ಮೀನಾ. ನಾನು ಸಂಜೆವರೆಗೂ ಕಾಯೋಕ್ಕಾಗಲ್ಲ, ನೀನು ಹೂ ಕಟ್ಟೋದನ್ನ ಬಿಟ್ಟು ತಿಂಡಿ ಮಾಡ್ಕೊಂಡು ಕಸ್ತೂರಿ ಮನೆಗೆ ತಗೊಂಡ್ ಬಾ ಅಂತಾಳೆ ಶಾಂತಿ. ಅತ್ತೆ, ನನ್ಗೆ ಹೂ ಕಟ್ಟೋ ಕೆಲ್ಸ ಇದೆ, ನನ್ಗೆ ಅಲ್ಲಿಗೆಲ್ಲ ಬರಕ್ಕಾಗಲ್ಲ. ಅದು ಅಲ್ಲದೆ ನಾನೀಗ ಹೂ ಕೊಡಕ್ ಹೋಗ್ಬೇಕು ಅಂತಾಳೆ ಮೀನಾ. ಇನ್ ಬೇರೆ ಯಾರು ಬರ್ತಾರೆ? ನನ್ಗೂ ಗೊತ್ತಿದೆ ಕಣೆ ನೀನ್ ಊರ್ ಸುತ್ತಕ್ ಹೋಗೋದು. ಹಾಗಂದಾಗ ಅತ್ತೆ ನಾನು ಹೂ ಕೊಡಕ್ಕೆ ಹೋಗ್ಲೇಬೇಕು ಅಂತಾಳೆ. ಅದೆಲ್ಲ ನನಗ್ ಗೊತ್ತಿಲ್ಲ, ನೀನ್ ಹೂವೆಲ್ಲ ಆಮೇಲೆ ಕೊಟ್ಕೋ, ಮೊದ್ಲು ಕಸ್ತೂರಿ ಮನೆಗೆ ತಿಂಡಿ ತಗೊಂಡ್ ಬಾ ಅಂತಾಳೆ ಶಾಂತಿ. ಆಗ ಸೂರ್ಯ ಹೇಳ್ತಾನೆ, ಒಳ್ಳೇದೇ ಆಯ್ತು ಮೀನಾ, ಸರಿಯಾದ ಟೈಮ್ಗೆ ತಗೊಂಡೋಗ್ ಕೊಡು, ಮೊದ್ಲು ಅದಕ್ಕೆಲ್ಲ ಸಂಬಳ ಯಾರು ಕೊಡ್ತಾರೆ ಅಂತ ಕೇಳು ಅಂತಾನೆ. ಏನು ಸಂಬಳ ಕೊಡ್ಬೇಕಂತ ಶಾಂತಿ ಕೇಳಿದಾಗ, ಹೌದಲ್ವಾ ಸಕ್ರೆ, ಅವ್ಳು ಮಾಡ್ತಿರೋ ಕೆಲ್ಸ ಬಿಟ್ಟು ನಿಂಗ್ ತಿಂಡಿ ತಗೊಂಡ್ ಬರಲ್ವಾ, ಸಂಬಳ ಕೊಡ್ಬೇಕಲ್ವಾ ಅಂತ ಸೂರ್ಯ ಕೇಳ್ತಾನೆ. ಏಯ್, ತಿಂಡಿ ತಂದ್ ಕೊಡೋದ್ಕೆಲ್ಲ ಸಂಬಳ ಕೊಡ್ಬೇಕೇನೋ ಅಂತ ಶಾಂತಿ ಕೇಳ್ತಾಳೆ. ಅವಳು ದಿನ ತಿಂತಿರ್ತಾಳಲ್ಲ, ಅದಕ್ಕೆಲ್ಲ ದುಡ್ಡು ಕೊಡ್ತಾಳ ಅಂತ ಶಾಂತಿ ಕೇಳಿದಾಗ, ಅವಳು ತಿನ್ನೋ ಒಂದೊಂದ್ ತುತ್ಗುನು ಅವಳು ಕಾಸು ಕೊಡ್ತಿದ್ದಾಳೆ. ಅವಳೇ ಮನೆ ಕೆಲಸ ಮಾಡಿ, ಅವಳೇ ಅಡ್ಗೆ ಮಾಡಿ, ನಿನ್ಗೆ ತಿಂಡಿನೂ ಅವಳೇ ತಂದ್ ಕೊಡ್ಬೇಕಾ? ಮಿಕ್ದವ್ರು ಯಾರು ಇಲ್ವಾ ಮನೇಲಿ? ಅವಳು ಮಾಡಿರೋ ಅಡ್ಗೆನ ಚೆನ್ನಾಗಿ ಎಲ್ರು ತಿಂತಾರೆ ಅಂತ ಸೂರ್ಯ ಹೇಳ್ದಾಗ, ಅತ್ತೆಗೆ ಸೊಸೆ ತಿಂಡಿ ತಂದ್ಕೊಡಕ್ ಆಗಲ್ವಾ ಅಂತ ಹೇಳ್ತಾಳೆ. ಸೂರ್ಯ ಎದೆ ಹಿಡ್ಕೊಂಡು, ಮೀನಾ ಮೀನಾ, ಸಕ್ಕರೆ ನಿಮ್ಮ ಅತ್ತೆ ಅಂತ ಹೇಳ್ಬಿಟ್ಲು ಅಂತ ಹೇಳ್ತಿರ್ತಾನೆ. ಈ ಕೆಲ್ಸನ ಬೇರೆ ಯಾರಿಗಾರು ಹೇಳು ಸಕ್ಕರೆ ಅಂದಾಗ, ಅವ್ರಿಗೆಲ್ಲ ಟೈಮ್ ಇಲ್ಲ ಕಣೋ, ಎಲ್ರು ಓದ್ಲು ಅಂತಾಳೆ ಶಾಂತಿ. ಏನೇ ನನಗೆ ಊಟ ತಿಂಡಿ ಕೊಡ್ದೇನೆ ಸಾಯಿಸ್ಬೇಕು ಅಂತ ಮಾಡಿದೀಯಾ ಅಂತ ಶಾಂತಿ ಹೇಳ್ತಿರ್ತಾಳೆ. ಊಟ ತಿಂಡಿ ಇಲ್ದೇನೆ ನೀನ್ ಯಾಕೆ ಸಾಯ್ಬೇಕು ಸಕ್ಕರೆ, ಅಲ್ಲೇ ಕಸ್ತೂರಿ ಆಂಟಿ ಮನೇಲಿ ಊಟ ಮಾಡಿದ್ರೆ ಆಯ್ತು ಅಂತಾನೆ. ಲೇ, ನಾನು ಅವಳು ಅಡ್ಗೆ ಮಾಡಿದ್ನ ತಿನ್ನಕ್ ಹೋಯ್ತಿಲ್ಲ ಕಣೋ, ಡ್ಯಾನ್ಸ್ ಕ್ಲಾಸ್ ಹೋಯ್ತೀನಿ ಅಂತ ಶಾಂತಿ ಹೇಳ್ತಾಳೆ. ನನ್ನ ಹೆಂಡತಿ ಹೇಳ್ದಾಗೆ ನೀನು ಹೇಳ್ತಿದೀಯಲ್ಲ ಸಕ್ಕರೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಅಷ್ಟರಲ್ಲಿ ರಂಗನಾಥ್ ಅವರು ಅಲ್ಲಿಗೆ ಬರ್ತಾರೆ. ಏನಿದು, ಯಾಕಿಬ್ರು ಈ ತರ ಜಗಳ ಆಡ್ತಿದ್ದೀರಾ ಅಂತ ಕೇಳಿದಾಗ, ಏನ್ರಿ ಇವ್ರಿಬ್ರು ಈ ಮನೇಲಿ ನನ್ಗೆ ಯಾವ ಮರ್ಯಾದೆನೂ ಕೊಡ್ತಾ ಇಲ್ಲ, ನಾವಿನ್ ಹೇಗ್ ನಡ್ಕೋಬೇಕು ಸಕ್ಕರೆ ಅಂತ ಸೂರ್ಯ ಹೇಳ್ತಾನೆ. ಏನ್ರಿ ಮಧ್ಯಾಹ್ನಕ್ಕೆ ನಾನು ಊಟ ತಂದ್ಕೊಡು ಕಸ್ತೂರಿ ಮನೆಗೆ ಅಂತ ಹೇಳಿದ್ರೆ ಆಗಲ್ಲ ಅಂತ ಹೇಳ್ತಿದ್ದಾಳೆ ಅಂತಾಳೆ. ಇಬ್ರು ಸೇರಿ ನನ್ ಜೊತೆ ಜಗಳ ಮಾಡ್ತಿದ್ದಾರೆ ಅಂತ ಹೇಳ್ದಾಗ ಮೀನಾ ಹೇಳ್ತಾಳೆ, ಅತ್ತೆ ನಾನು ಹೀಗೆ ಬಾಕ್ಸ್ ಕಟ್ಕೊಡ್ತೀನಿ ತಗೊಂಡೋಗಿ ಅಂತಾಳೆ. ರಂಗನಾಥ್ ಅವರು ಈಗ್ಲೇ ಬಾಕ್ಸ್ ಕಟ್ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಮತ್ತೆ ಜೊತೆಲೆ ತಗೋಗು ಅಂತಾರೆ. ಸುಮ್ನೆ ಹೂ ಕಟ್ಕೊಂಡು ಮನೇಲಿರೋಳು ಇವಳು ಬಿಸಿ ಊಟ ತಿನ್ಬೇಕು, ನಾನಲ್ಲಿ ಡ್ಯಾನ್ಸ್ ಮಾಡಿ ಸುಸ್ತಾಗಿರೋಳು ತಣ್ಣಗಿರೋ ಊಟ ತಿನ್ಬೇಕಾ ಅಂತಾಳೆ ಶಾಂತಿ. ನನ್ಗೆ ಬಿಸಿ ಊಟನೇ ತಂದ್ಕೊಡಕ್ ಹೇಳಿ ಅಂತಾಳೆ. ಸೂರ್ಯ ಅಲ್ಲೇ ಬಿಸಿ ಮಾಡ್ಕೊಂಡು ತಿನ್ನಿ ಅಂತಾನೆ. ಅದೆಲ್ಲ ನನ್ಗೆ ಆಗಲ್ಲ ಅಂತಾಳೆ. ಏನ್ರಿ ಈಗ ಅವಳು ತಂದ್ಕೊಡಕ್ ಹೇಳ್ತೀರಾ ಇಲ್ವಾ ಅಂತ ಹೇಳಿದಾಗ ರಂಗನಾಥ್ ಅವರು, ಮೀನಾಗೆ ತುಂಬಾ ಕೆಲ್ಸ ಇದೆ, ನಾನ್ ಸುಮ್ನೆ ಇದೀನಲ್ಲ, ನಾನ್ ತಂದ್ಕೊಡ್ತೀನಿ ಬಿಡು ಅಂತಾರೆ. ಮಾವ ಅದು ತುಂಬಾ ದೂರ ಇದೆ, ನಾನೇ ತಗೊಂಡು ಕೊಡ್ತೀನಿ ಬಿಡಿ ಅಂತ ಹೇಳ್ತಾಳೆ. ಅಪ್ಪ ನೀನ್ ಹೋದ್ರೆ ಆಟೋ ಚಾರ್ಜು ಜಾಸ್ತಿ ಇದೆ, ನೀನ್ ಹೋಗ್ಬೇಡ ಬಿಡು ಅಂತ ಸೂರ್ಯ ಹೇಳ್ತಾನೆ. ಶಾಂತಿ ಹೇಳ್ತಾಳೆ, ಅವ್ರನ್ನ ರೆಸ್ಟ್ ತಗೊಳಕ್ಕೂ ಬಿಡಲ್ವಲ್ಲೇ ಅಂತಾಳೆ. ಸೂರ್ಯ ಎದೆ ಹಿಡ್ಕೊಂಡು, ಅಪ್ಪ ನಿನ್ ಮೇಲೆ ಎಷ್ಟೊಂದ್ ಕನಿಕರ ಬಂದ್ಬಿಟ್ಟಿದೆ ಅಪ್ಪ ಸಕ್ಕರೆಗೆ ಅಂತಾನೆ. ಇದೆಲ್ಲ ಈಗ ಬಂದಿದೆ ಕಣೋ ಅಂದಾಗ, ಇದೆಲ್ಲ ನಿನ್ ಮೇಲಿನ ಅಕ್ರೆಯಿಂದ ಅಲ್ಲ ಅಪ್ಪ, ಮೀನಾ ಮೇಲಿನ ಹೊಟ್ಟೆ ಕಿಚ್ಗೆ ಅಂತಾನೆ ಸೂರ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.